Welcome to Latha kitchen. ಇವತ್ತು ನಿಮಗೆ ನಾನು ಮಲೆನಾಡು ಸೈಡಿನ ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಂಥರ ಟ್ರೆಡಿಷನಲ್ ಡಿಶ್. ಇದು ಹೇಗಂದರೆ ಹಲಸಿನ ಹಣ್ಣು ಕಾಲದಲ್ಲಿ ಹಲಸಿನ ಹಣ್ಣು ಒಂದು ಕಡುಬು ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇದೊಂದು ಸೀಸನಲ್ ಫ್ರೂಟ್ಸ್ ಡಿಶ್ ಅಂತ ಹೇಳ್ಬೋದು. ಈಗ ನಾನು ಮೊನ್ನೆ ಮಾವಿನ ಹಣ್ಣಿಂದು ಒಬ್ಬಟ್ಟು ತೋರಿಸ್ದೆ ಅಲ್ವಾ, ಇವಾಗ ಹಲಸಿನ ಹಣ್ಣಿಂದು ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿ ಇರುತ್ತೆ, ಮಾಡೋಕ್ಕೆ ಟೈಮ್ ತುಂಬ ಕಡಿಮೆ, ಆದರೆ ರುಚಿ ಮಾತ್ರ ಸೂಪರಾಗಿರುತ್ತೆ. ಇವಾಗ ಸೀಸನಲ್ಲಿ ನೀವು ಎಲ್ಲ ಮಾಡ್ಕೊಂಡು ಟ್ರೈ ಮಾಡಿ.
ಸಾಫ್ಟಾಗಿ ಹಣ್ಣಾಗಿರುವಂಥ 10ರಿಂದ 12 ಹಲಸಿನ ತೊಳೆ ತೊಗೊಂಡಿದ್ದೀನಿ. ಇದನ್ನಿವಾಗ ನೀಟಾಗಿ ಬೀಜ ಎಲ್ಲ ತೆಕ್ಕೊಂಬಿಡೋಣ. ಬರೀ ಹಣ್ಣು ಮಾತ್ರ ಬೇಕು ನಮಗೆ. ಸೊ ಹಾಗಾಗಿ ಬೀಜ ತೆಗೆದು ಒಂಚೂರು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಲೋಟ ಸಣ್ಣ ಬಟ್ಲು ಇಟ್ಕೊಂಡಿದ್ದೀನಲ್ಲ, ಆ ಬಟ್ಲಲ್ಲಿ 1.5 ಬಟ್ಲಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ಒಂದು ರಾತ್ರಿಯೇ. ಈಗ ಇದನ್ನೆಲ್ಲ ನೀರು ತೆಗೆದು ಮಿಕ್ಸಿಗೆ ಹಾಕೋಣ. ಈಗ ಚಿಕ್ಕ ಬಟ್ಲಲ್ಲಿ ನಾನು ಎಷ್ಟು ಅಕ್ಕಿ ನೆನೆಸಿದ್ನಲ್ಲ, ಅದು 1.5 ಅಕ್ಕಿ ಒಂದರ ಆಗೋಷ್ಟು ಹಲಸಿನ ತೊಳೆ, 4ರಿಂದ 5 ಏಲಕ್ಕಿ, 1 ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ತೆಂಗಿನಕಾಯಿ ತುರಿನೂ ತೊಗೊಂಡಿದ್ದೀನಿ. ಸ್ವೀಟ್ ನಿಮಗೆ ಸ್ವಲ್ಪ ಇನ್ನೂ ಜಾಸ್ತಿ ಬೇಕನ್ಸಿದ್ರೆ 1.5 ಹಾಕೋಬೋದು ಬೆಲ್ಲ. ನೋಡಿ, ಈ ಥರ ಮಿಕ್ಸಿ ನೀರು ಹಾಕದೆ ಗ್ರೈಂಡ್ ಮಾಡ್ಕೋಬೇಕು. ಆವಾಗ ಈ ಥರ ಇಡ್ಲಿ ಹಿಟ್ಟಿನ ಹದಕ್ಕೆ ಬರುತ್ತೆ. ಸ್ವಲ್ಪ ಸಾಫ್ಟ್ ಸಾಫ್ಟಾಗೇ ಇದ್ದರೆ ಒಳ್ಳೆಯದು. ಹಿಟ್ಟು ಸಾಫ್ಟಾಗಿದ್ದಷ್ಟು ಚೆಂದ ಬರುತ್ತೆ, ತರಿ ಇರೋದು ಬೇಡ. ಈಗ ಲೋಟ ತಗೊಂಡು ಅದಕ್ಕೆ ತುಪ್ಪ ಸವರ್ಕೊಂಡಿದ್ದೀನಿ. ಯಾವ ಥರ ಶೇಪಲ್ಲಾದರೂ ನೀವು ಬಟ್ಲು ತೊಗೋಬೋದು. ಈಗ ನಾನು ಚಿಕ್ಕ ಲೋಟದಲ್ಲಿ ತುಪ್ಪ ಸವರಿ ಈ ಹಿಟ್ಟನ್ನು ಹಾಕಿ ಇಡ್ತಾಯಿದ್ದೀನಿ. ಇದು ಕಡುಬು ಥರ ನಾವು ಬಾಳೆಲೆಯಲ್ಲಿ ಮಾಡ್ಕೊಂಡಿಟ್ರೂ ತುಂಬ ರುಚಿಯಾಗಿರುತ್ತೆ. ಈಗ ಲೋಟದಲ್ಲೂ ಕೂಡ ನಾವು ಮಾಡ್ಬೋದು, ಅದೇ ಟೇಸ್ಟ್ ಬರುತ್ತೆ ಅದು. ಅದೇ ಥರ ಹಲಸಿನ ಎಲೆನಲ್ಲೂ ಮಾಡ್ಬೋದು, ಅಂದರೆ ಕೊಟ್ಟೆ ರೆಡಿ ಮಾಡಿಕೊಂಡು. ಬಟ್ ನಾನೀಗ ಲೋಟದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಸ್ವಲ್ಪ ಶೇಕ್ ಮಾಡಿದಾಗ ಶೇಪ್ ಚೆನ್ನಾಗಿ ಬರುತ್ತೆ. ಈಗ ನೀರು ತುಂಬಿರೋ ಒಂದು ಕುಕ್ಕರ್ನೊಳಗಡೆ ಸ್ವಲ್ಪ ಆವಿ ಬಂದ ಮೇಲೆ, ಅಂದರೆ ನೀರು ಕಾದ ಮೇಲೆ ಈ ತುಂಬಿರೋ ಲೋಟನ ಅದರಲ್ಲಿ ಇಟ್ಟು 10ರಿಂದ 12 ನಿಮಿಷ ನಾವು ಬೇಯಿಸಬೇಕಾಗತ್ತೆ.
ಯಾವತ್ತು ಬಟ್ಲೊಳಗಡೆ ಫುಲ್ ಹಾಕಬಾರ್ದು ಹಿಟ್ಟನ್ನು, ಮುಕ್ಕಾಲಂಶ ಮಾತ್ರ ಹಾಕಬೇಕು.
ಈಗ ಆಗಿರುತ್ತೆ, 10-12 ನಿಮಿಷ ಆಗಿದೆ. ನಾನು ತೆಗೆದು ನೋಡ್ತಾ ಇದ್ದೀನಿ. ಒಂದು ಫೋರ್ಕಿಂದ ಚುಕ್ಕಿ ನೋಡಿ, ಆವಾಗ ಇದು ಆಗಿಲ್ಲ ಅಂತ ಅನ್ಸಿದ್ರೆ ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಇನ್ನೊಂದು 2 ನಿಮಿಷ ಬಿಡಿ. ಈಗ ಒಂದು ತಟ್ಟೆಗೆಲ್ಲ ನೀಟಾಗಿ ಬಗ್ಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಆಚೆಗೆ ಬರ್ತಾಯಿದೆ ಅಲ್ವಾ. ನೀವು ಯಾವ ಶೇಪಲ್ಲಿ ಬೇಕಾದರೂ ಇದನ್ನು ಮಾಡ್ಬೋದು, ಬಟ್ಲಲ್ಲಿ ಮಾಡ್ಬೋದು, ಲೋಟದಲ್ಲಿ ಮಾಡ್ಬೋದು.
ಬಾಳೆಲೆ ಇದ್ದರೆ ಅದರಲ್ಲೂ ಮಾಡ್ಬೋದು ಅಂತ ನಾನು ನಿಮ್ಗಾಗಲೇ ಹೇಳಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಬಟ್ಲುನಲ್ಲೂ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲಿ ಮಾಡಿ ನೋಡಿ ಇದನ್ನು. ನೋಡಿ ರೆಡಿಯಾಗಿದೆ ಹಲಸಿನ ಕಡುಬು. ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ನೋಡಿ ಇವಾಗ kadubu ರೆಡಿ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ಸ್ವೀಟ್ ಆಗಿರೋದ್ರಿಂದ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೇ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಚಟ್ನಿ ಅಷ್ಟು ಹೊಂದಲ್ಲ, ಬಟ್ ಆ್ಯಸ್ you wish, ನಿಮ್ಗೆ ಏನು ಇಷ್ಟ ಆಗುತ್ತೋ ಅದು ತಿನ್ಬೋದು. ಬಟ್ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಲ್ಲ. ಈಗ ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಿ ಅಲ್ವಾ? ನೀವು ಎಲ್ಲ ಟ್ರೈ ಮಾಡಿ ಹೇಳಿ ಹೇಗೆ ಬಂತು, ಇಷ್ಟ ಆಯಿತಾ ಹೇಗೆ ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ subscribe ಮಾಡ್ಕೊಳ್ಳಿ. ಇನ್ನೂ ಈ ಥರ ಅನೇಕ ಅನೇಕ ಡಿಶಸ್ಗಳನ್ನ ತೋರಿಸ್ತೀನಿ. ನಿಮ್ಮ ಪ್ರೋತ್ಸಾಹಕ್ಕೆ ತುಂಬ ಧನ್ಯವಾದಗಳು. Thank you very much.